ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, ಯಾರೆಲ್ಲ TV Vikrama ಯೂಟ್ಯೂಬ್ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ayodhya ಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಎಂಥ ಅದ್ಭುತ ನೋಡಿ. ರಾಮನ ಆಗಮನವನ್ನ ಕೇವಲ ನಾವಷ್ಟೇ ಅಲ್ಲ, ಇಡೀ ಪ್ರಕೃತಿ ಅದ್ಭುತವಾಗಿ ಸ್ವಾಗತಿಸ್ತಾ ಇದೆ. ಈ ಟೈಮಲ್ಲಿ ಕಾಣಿಸ್ಕೊಳ್ಳದೆ ಇರೋ ಹದ್ದುಗಳು ಹಿಂಡ ಹಿಂಡಾಗಿ ayodhya ಗೆ ಬಂದು ಸೇರಿವೆ. ಸ್ವತಃ ರಾಮನನ್ನ ನೋಡೋದಕ್ಕೆ ಜಟಾಯುವೇ ಬಂದಂತೆ ಅನ್ನಿಸ್ತು. ರಾಮಭಕ್ತ ಹನುಮನ ರೂಪದಲ್ಲಂತೂ ಕಪಿಸೇನೆಯೇ ayodhya ಯಲ್ಲಿ ಠಿಕಾಣಿ ಹೂಡಿದೆ. ಇದನ್ನ ಜಸ್ಟ್ ಕೋ ಇನ್ಸಿಡೆನ್ಸ್ ಅಂದ್ಬಿಡೋಕ್ಕಾಗಲ್ಲ, ಕೆಲವೊಂದು ಅದ್ಭುತಗಳನ್ನ ನಂಬಲೇಬೇಕು. ಇದೇ ayodhya ಯನ್ನ ಹನುಮ ಸಾಕಷ್ಟು ಬಾರಿ ಕಾಪಾಡಿದ್ದ ಉದಾಹರಣೆಗಳೇ ಇದೆ. ರಾಮ ಮಂದಿರದ ತೀರ್ಪು ಕೊಟ್ಟ ನ್ಯಾಯಾಧೀಶರೇ ಅದನ್ನ ಒಪ್ಕೊಳ್ತಾರೆ. ತಮ್ಮ ಆತ್ಮಚರಿತ್ರೆಯಲ್ಲಿ ಹನುಮಂತನ ಅದ್ಭುತದ ಬಗ್ಗೆ ಬರೆದುಕೊಳ್ತಾರೆ. ಜಸ್ಟಿಸ್ ಕೃಷ್ಣ ಮೋಹನ್ ಪಾಂಡೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಫೈಜಾಬಾದ್ ಡಿಸ್ಟ್ರಿಕ್ಟ್ ಕೋರ್ಟ್ನ ನ್ಯಾಯಾಧೀಶರಾಗಿದ್ದರು. ಫೈಜಾಬಾದ್ ಅಂದರೆ ayodhya ಯೇ. ಸಾವಿರದ ಒಂಬೈನೂರ ಎಂಬತ್ತಾರು ಫೆಬ್ರವರಿ ಒಂದನೇ ತಾರೀಕು ಹಿಂದೂಗಳು ayodhya ಯಲ್ಲಿ ರಾಮನ ಪೂಜೆಗೆ ಹಾಕಿದ್ದ ಅರ್ಜಿಯ ಜಡ್ಜ್ಮೆಂಟ್. ಅವತ್ತು ಬೆಳಗ್ಗೆ ನ್ಯಾಯಾಧೀಶರಾಗಿದ್ದ ಕೃಷ್ಣ ಮೋಹನ್ ಪಾಂಡೆ ಅವರು ಕೋರ್ಟಿಗೆ ಹೊರಡ್ತಾರೆ. ಮನೆಯಿಂದ ಹೊರ ಕಾಲಿಟ್ಟ ಕೂಡಲೇ ಅಲ್ಲೊಂದು ಮಂಗ ಅವರ ಕಣ್ಣಿಗೆ ಬಿದ್ದಿತ್ತು. ಅದಾದ ನಂತರ ರಸ್ತೆಯಲ್ಲಿ ಕೂಡ ನ್ಯಾಯಾಧೀಶರಿಗೆ ಕಪಿಗಳ ಹಿಂಡೆ ಕಾಣಿಸ್ಕೊಳ್ಳುತ್ತೆ. ಅವತ್ತು ನ್ಯಾಯಾಧೀಶರಾದ ಕೃಷ್ಣ ಮೋಹನ್ ಪಾಂಡೆ ಅವರಿಗೆ ಆಶ್ಚರ್ಯ, ಎಲ್ಲಿ ನೋಡಿದ್ರೂ ವಾನರ ರೂಪದಲ್ಲಿ ಹನುಮನೆ ಕಾಣಿಸ್ಕೊಳ್ತಾ ಇದ್ದ. ಮನೆಯಿಂದ ಕೋರ್ಟಿಗೆ ಹೋಗ್ತಾರೆ. ಕೋರ್ಟ್ನ ಚಾವಣಿ ಮೇಲೆ ಕೂಡ ಮಂಗ ಒಂದು ಕುಳಿತುಕೊಂಡಿತ್ತು. ಜಡ್ಜ್ ಕೃಷ್ಣ ಮೋಹನ್ ಪಾಂಡೆ ಅವರಿಗೆ ವಿಚಿತ್ರ ಅನ್ಸೋದಕ್ಕೆ ಶುರುವಾಗುತ್ತೆ. ಸಿಬ್ಬಂದಿಗಳಿಗೆ ಆ ಮಂಗನ ಅಲ್ಲಿಂದ ಓಡಿಸೋದಕ್ಕೆ ಹೇಳಿದ್ರು. ಸಿಬ್ಬಂದಿ ಕಡಲೆಕಾಯಿ, ಬಾಳೆಹಣ್ಣು ಕೊಡ್ತಾರೆ. ಅದನ್ನ ಆ ಕೋತಿ ಮುಟ್ಟು ಕೂಡ ನೋಡಲಿಲ್ಲ. ಎಷ್ಟೇ ಪ್ರಯತ್ನಿಸಿದ್ರೂ ಕೂಡ ಆ ಜಾಗದಿಂದ ಅಲುಗಾಡಲಿಲ್ಲ. ಆವತ್ತು ಕೃಷ್ಣ ಮೋಹನ್ ಪಾಂಡೆ ಅವರು ರಾಮ ಮಂದಿರದ ತೀರ್ಪು ಕೊಡೋವರೆಗೂ ಆ ಮಂಗ ಅಲ್ಲೇ ಕೂತಿತ್ತು. ನ್ಯಾಯಾಧೀಶ ಕೃಷ್ಣ ಮೋಹನ್ ಪಾಂಡೆ ಅವತ್ತು ರಾಮ ಮಂದಿರಕ್ಕೆ ಹಾಕಿದ್ದ ಬೀಗವನ್ನ ತೆಗೆಯುವಂತೆ ತೀರ್ಪು ಕೊಟ್ಟಿದ್ರು. ಇಡೀ ದೇಶದಲ್ಲಿ ಹಿಂದೂಗಳು ಆ ತೀರ್ಪನ್ನ ಸಂಭ್ರಮಿಸಿದ್ರು. ಬರೀ ಹಿಂದೂಗಳಷ್ಟೇ ಅಲ್ಲ, ಅವತ್ತು ವಾನರ ಕೂಡ ಕೃಷ್ಣ ಮೋಹನ್ ಪಾಂಡೆ ಅವರು ಕೊಟ್ಟ ತೀರ್ಪಿಗೆ ಧನ್ಯವಾದ ಹೇಳಿತ್ತು.
ಅವತ್ತು ಕೋರ್ಟ್ ಮುಗಿಸಿ ಮನೆಗೆ ಬರುವಾಗ ಮತ್ತೆ ಹನುಮ ಕಾಣಿಸ್ಕೊಳ್ತಾನೆ. ನ್ಯಾಯಾಧೀಶರು ಹನುಮನನ್ನ ನೋಡಿ ಕೈ ಮುಗಿದು ನಮಸ್ಕರಿಸಿದರು. ಇದು ಯಾವುದೋ ಕಟ್ಕತೆ ಅಲ್ಲ. ಇದನ್ನ ಸ್ವತಃ ನ್ಯಾಯಾಧೀಶರಾದ ಕೃಷ್ಣ ಮೋಹನ್ ಪಾಂಡೆ ಅವರೇ ತಮ್ಮ ಆತ್ಮಚರಿತ್ರೆಯಲ್ಲಿ ಬರೆದುಕೊಳ್ತಾರೆ. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿಯನ್ನ ಒಡೆದು ಹಾಕಲಾಯಿತು. ಅವತ್ತು ಪೊಲೀಸ್ ಪಡೆಯನ್ನ ದಾಟಿ ಬಾಬ್ರಿ ಮಸೀದಿ ಮೇಲೆ ಕಾಲಿಟ್ಟಿದ್ದು karasevaka ರಲ್ಲ, ಇದೇ ರಾಮ ಭಕ್ತ ಹನುಮ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿವಾದಿತ ಜಾಗದಿಂದ ಸ್ವಲ್ಪ ದೂರದಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಲಾಗಿತ್ತು. karasevaka ರು ಬ್ಯಾರಿಕೇಡ್ ದಾಟಿ ಬರೋದು ಅಷ್ಟು ಸುಲಭ ಇರಲಿಲ್ಲ. ಬ್ಯಾರಿಕೇಡ್ಗಳನ್ನು ಗುದ್ದುಕೊಂಡು ಬಾಬ್ರಿ ಮಸೀದಿ ಹತ್ರ ತಗೊಂಡು ಹೋಗ್ತಾರೆ. ಪೊಲೀಸರು ಏನಾಗ್ತಾ ಇದೆ ಅಂತ ನೋಡೋ ಅಷ್ಟರಲ್ಲಿ karasevaka ರು ಟ್ರಕ್ ಹಿಂದೆನೆ ಬಾಬ್ರಿ ಮಸೀದಿ ಕಡೆ ನುಗ್ಗಿ ಬಂದಿದ್ರು. ಅಲ್ಲಿ ನೋಡಿದ್ರೆ ಆಲ್ರೆಡಿ ಒಬ್ಬ ಮಸೀದಿಯ ಗುಂಬಜ್ ಮೇಲೆ ಕೇಸರಿ ಧ್ವಜ ಹಿಡಿದು ಕುಳಿತಿದ್ದ. ಮತ್ತದೇ ರಾಮ ಭಕ್ತ ಹನುಮ. ಆವತ್ತು ಬಾಬ್ರಿ ಮಸೀದಿಗೆ ನುಗ್ಗಿದ karasevaka ರು ವಾನರರ ಅಪ್ಪಣೆ ಪಡ್ಕೊಂಡೇ ಬಾಬ್ರಿ ಮಸೀದಿಯ ಧ್ವಂಸ ಮಾಡಿದ್ರು. ಹೀಗೆ ಬೇಕಾದಷ್ಟು ಪವಾಡಗಳಿವೆ. ಹನುಮಾನ್ ದರ್ಗೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗೋದಕ್ಕೆ ಮೂರು ಸೆಕೆಂಡ್ ಬಾಕಿ ಇರುವಾಗ ಇದೇ ಭಜರಂಗಿ ತಡೆದಿದ್ದ. ಇನ್ನು ಬೇಕಾದಷ್ಟು ಚಮತ್ಕಾರಗಳಿವೆ. ರಾಮನೆಲ್ಲೋ ಹನುಮ ಅಲ್ಲಿ ಅನ್ನೋದು ಇದನ್ನು ನೋಡಿದ್ರೆ ಸತ್ಯ ಅನ್ಸುತ್ತೆ. ಕೆಲವೊಂದು ಘಟನೆಗಳು ವಿಜ್ಞಾನವನ್ನೇ ಮೀರಿದ್ದು, ತರ್ಕಕ್ಕೆ ನಿಲುಕದ್ದು, ಅದನ್ನು ನಂಬಲೇಬೇಕು. ಇವತ್ತಿನ ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.